ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸೀತಾರಾಮಣ್ಣ ಜಾಮೂನ್ ಮಾಡ್ತಾ ಇದ್ದ. ಫಸ್ಟ್ ಬಿಸಿ ನೀರಿಗೆ ಖೋವಾವನ್ನು ಹಾಕಿ ಕರಡ್ತಾ ಇದ್ದ. ಸೀತಾರಾಮಣ್ಣ, ಹಾಯ್ ಸೀತಾರಾಮಣ್ಣ.
ನನಗೆ ಬೇಡ.
ಯೂಟ್ಯೂಬ್ ಏ, ನನ್ನ ಫೋನ್ ನೋಡಿರಂದ್ರು.
ನೋಡಿ,
ಹಾಲು ಈಗ ಎಷ್ಟು ಹಾಲು ಹಾಕ್ತಿದ್ಯಾ?
ಒಂದು ಲೀಟ್ರ್ ಏಳ್ನೂರು ಜಾಮೂನು ಆಗ್ತದೆ.
ಹಾಂ, ಒಂದು ಲೀಟ್ರ್ ಏಳ್ನೂರು ಜಾಮೂನ್ ಹಾಕ್ತಿದ್ರಲ್ಲಿ.
ಏಳ್ನೂರು ಲೀಟ್ರ್ ಒಂದು ಲೀಟ್ರ್ ಹಾಲು ಸಾಕು.
ಸರಿ ಕುದಿ ಅಲ್ಲ ಇದೀಗ.
ಕುದಿ ಹೇಳಿಲ್ಲ ಆಗ್ತದೆ. ಅದು ಬಿಸಿ ಇದ್ದರೆ ಸಾಕು.
ಎಷ್ಟು ಕೆ ಜಿ ಹಾಕಿದ್ದೆ? ಹದಿನೈದು ಕೆ ಜಿ ಸಕ್ಕರೆ.
ಹದಿನೈದು ಹದಿನೈದು ನೀರು ಸ್ವಲ್ಪ ಜಾಸ್ತಿ ಬೇಕಾಗ್ತದ, ಜಾಸ್ತಿ ಬೇಕಾಗ್ತದೆ.
ಈಗ ನೀರು. ಹಾಂ,
ಅಂದ್ರೆ ಒಂದು ಸಣ್ಣ ಪಾಕಣ ಹತ್ತು ಸ್ವಲ್ಪ ನೀರು ಬೇಕು.
ಎಷ್ಟು jamun packet?
ಹಾಂ, ಮೂರುವರೆ ಕೆ ಜಿ.
M T R jamun packet ಮೂರುವರೆ ಕೆ ಜಿ.
ಮೂರುವರೆ ಕೆ ಜಿ ಏಳು ಜಾಮೂನ್ ಆಗ್ತಾ.
ಹಾಲಿಟ್ಟು ಒಂದು ಒಂದು ಕೆ ಜಿ.
ಇದು ಹಾಲಿಟ್ಟು ಮತ್ತೆ ಜಾಮೂನ್ ಪ್ಯಾಕೆಟು ಒಂದು ಕೆ ಜಿ ಮೈದಾ ಹಿಟ್ಟು.
ನೀರು ಹಾಕತ್ತಾರೆ.
ಜಾಮೂನ್ ಪ್ಯಾಕೆಟ್ ಹಾಕ್ತಾ ಇದ್ದದ್ದು ಈಗ.
ಅದೇ ಕರಡಿ ಸರಿ ಮಾಡಿ ಉಂಡೆ
ಈಗ ಹಾಲು ಪೌಡ್ರು,
ಬಟ್ ಕರ್ಪೂರ ತೋಪಿತ್ತಲ್ಲ ಉದ್ದ ಉದ್ದಲ್ಲಿ ಹೈಟಲ್ಲಿ ಎಲ್ಲಿದ್ದು?
ಅಲ್ಲಿದ್ರೆ ಹೊರಗಡೆ ಹೊರಗಡೆ ಅಲ್ಲಿ ಆ ಕಡೆ ತೊಳಲಿಕ್ಕೆ ಹೋಗಿದೆ ಕೆಲವು ಪಾತ್ರ.
ಎಷ್ಟು ಹೋದಲ್ಲ?
ಮೈದಾ ಹಿಟ್ಟು, ಮೈದಾ ಹಿಟ್ಟಲ್ಲ ಅದು.
ಹೌದೇ?
ಅಲ್ಲ, ಸ್ಟೀಲ್ ಇದು ಈ ಬಾಂಡಿ ಉದ್ದದಲ್ಲೇ, ಉದ್ದು ಬಾಂಡಿ.
ಜಾಮೂನ್ ಹಿಟ್ಟು
ಯಾಕೆ ಬೇಕಾ? ಹಾಂ, ಹಂಗಲ್ವೇ ಚೆಲ್ಲಗ.
ಚಂದ ಮಿಕ್ಸ್ ಆಗ್ತಾ ಇದ್ದು ಈಗ. ಬಟ್ರ್ ಜಾಮೂನ್ ರೆಡಿ ಆಗ್ತಾ ಇದ್ದು.
ಹಾಂ.
ನಾಳೆ ಮೊಕ್ಕೆ ಸೇವೆ ಏನೋ ಕೆಲಸ
ಇಲ್ಲ, ನಾಳೆ ಮೂರು ಇಲ್ಲ.
ಹಾಂ, ನಾಳೆ.
ಜಾಮೂನ್ ಬಿಡ್ತಾ ಇದ್ರು ಭಟ್ರು.
ಒಂದು ಇದನ್ನೆಲ್ಲ ಕೊಡೋಣ. ಆ ತಪ್ಪಲೆಯಲ್ಲಿ ಇದ್ದಾನ ಉಂಡೆ ಹಾಕೋದು.
ಏ, ಅದು ಪಿಕ್ಕೋಡು ನೀನು ಮಂತಾಳ ಗೊತ್ತು ಸರಿಯಾ? ನೈಸ್ ಆಯ್ತು, ಪಿಕ್ಕೋಡು ಆಯ್ತು.
ಜಾಮೂನ್ ರೆಡಿ ಆಗ್ತಾ ಇದ್ದು. ವಾವ್, ಮಸ್ತ್ ಇದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.